ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ನಿಮಗೆ ಏನಾದರೂ ಪರ್ಸ್ನಲ್ ಕನ್ಸಲ್ಟೇಷನ್ಸ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಸೊ ಖಂಡಿತ ನೀವು ಚೆಕ್ ಮಾಡಿ. ಸೊ ಗೈಸ್, ಇವತ್ತಿನ ವಿಡಿಯೋ ಟಾಪಿಕ್ ಬಂದ್ಬಿಟ್ಟು ಮೇಯ್ನಾಗಿ ನೀವು ಯಾರನ್ನ ಇಷ್ಟಪಡ್ತೀರಾ ಆ ಒಂದು ವ್ಯಕ್ತಿ ಸಹ ನಿಮ್ಮನ್ನು ಅಷ್ಟೇ ಇಷ್ಟಪಡ್ತಾರಾ, ಅಥವಾ ಅವರ ಒಂದು ಭಾವನೆ ನಿಮ್ಮ ಬಗ್ಗೆ ಯಾವ ಥರ ಇದೆ, ಏನು ಥಿಂಕ್ ಮಾಡ್ತಾ ಇದ್ದಾರೆ ಆ ಒಂದು ವ್ಯಕ್ತಿ. So current and near future ಎನರ್ಜೀಸ್ನ ನಾನು ಇವತ್ತಿನ ರೀಡಿಂಗಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಖಂಡಿತವಾಗ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಓಕೆ, ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಮೈಂಡನ್ನು ಕಾಮ್ ಮಾಡ್ಕೋತಾ ನಿಮ್ಮ ಒಂದು ಪರ್ಸನ್ ಯಾರಿದ್ದಾರೆ ಅವ್ರನ್ನ ಮೈಂಡಲ್ಲಿ ವಿಜುವಲೈಸ್ ಮಾಡ್ಕೊಳ್ಳಿ. ಓಕೆ, ನೋಡೋಣ ಅವರ energies, present and future energies ಯಾವ ಥರ ಇದೆ. Present and future energies ನಿಮ್ಮ ಪರ್ಸನ್ದು ಯಾವ ಥರ ಇದೆ. ಓಕೆ, ಪ್ರೆಸೆಂಟ್ ಎನರ್ಜೀಸ್ ನಿಮ್ಮ ಫ್ಯೂಚರ್ ಯಾವ ಥರ ಇದೆ. ಫ್ಯೂಚರ್ ಎನರ್ಜೀಸ್ ನೋಡೋಣ. Future energies. Okay, right, energies ಬಂದಿದೆ. ಸಿ, ಮೊದಲನೇದಾಗಿ ಗೈಸ್ ಹೇಳೋದಾದರೆ ಇಲ್ಲಿ ತುಂಬ ಡೀಪ್ ಡಿಸಪಾಯಿಂಟ್ಮೆಂಟ್ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಸೊ ನಿಮ್ಮ ಪರ್ಸನ್ಗೆ ನಿಮ್ಮ ಬಗ್ಗೆ ತುಂಬಾ ಒಂದು ಡೀಪ್ ಆದಂಥ ಒಂದು ಡಿಪ್ರೆಷನ್, ಸಾರೋ, ಒಂದು ಆಂಗ್ಸೈಟಿ, ಒಂದು ಹೆಲ್ಪ್ಲೆಸ್ನೆಸ್ ನೇಚರ್ ತುಂಬಾ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ಅವರ ಮನಸ್ಸಿನಲ್ಲಿ ನೀವಲ್ಲದೇ ಬೇರೆ ಯಾವುದೋ ಒಂದು ವ್ಯಕ್ತಿ ಸಹ ಈ ಒಂದು ಪರ್ಸನ್ ಮೈಂಡಲ್ಲಿ ಇಟ್ಕೊಂಡಿದ್ದಾರೆ. ಆ ವ್ಯಕ್ತಿ ಬಗ್ಗೆ ಸಹ ತುಂಬಾ ಯೋಚನೆ ಮಾಡ್ತಾರೆ ನಿಮ್ಮ ವ್ಯಕ್ತಿ ಅಂತ ಸಹ ಇಲ್ಲಿ ಎನರ್ಜೀಸ್ ಕಾಣಿಸ್ಕೊತಾ ಇದೆ. ಸಿ, ಯಾರೆಲ್ಲ ಥರ್ಡ್ ಪಾರ್ಟಿ ಸಿಚುವೇಶನನ್ನು ಫೇಸ್ ಮಾಡ್ತಾ ಇದ್ದೀರಾ, ಸೊ ಆ ಒಂದು ಎನರ್ಜೀಸ್ ಇಲ್ಲಿ ಕಾಣಿಸ್ಕೊಂಡಿದೆ ಅಂತ ಹೇಳ್ಬೋದು. ಸೊ ನಿಮಗೆ ಮೇಯ್ನಾಗಿ ಅವರು ಕಮಿಟ್ಮೆಂಟ್ ಕೊಡದೇ ಇರ್ತಕ್ಕಂಥ ಕಾರಣನೇ ಈ ಒಂದು ಥರ್ಡ್ ಪರ್ಸನ್ ಅಂತ ಹೇಳಬಹುದು. ಸೊ ಇದು ಬಂದ್ಬಿಟ್ಟು ಅವರ ಒಂದು ರಿಲೇಷನ್ಶಿಪ್ಪಲ್ಲಿ ಅಥವಾ ರಿಲೇಷನ್ಸ್ ಫ್ಯಾಮಿಲಿ ಆಗಿರ್ಬೋದು, ಅಥವಾ ಇವ್ರು ಇನ್ನೊಬ್ರನ್ನ ಯಾರೋ ತುಂಬ ಕ್ಲೋಸ್ ಆಗಿ ತುಂಬಾ ಇಷ್ಟಪಡ್ತಿದ್ದಾರೆ, ಅವ್ರು ಸಹ ನಿಮ್ಮ ವ್ಯಕ್ತಿನ ಬ್ರೈನ್ ವಾಶ್ ಮಾಡ್ತಾ ಇರ್ಬೋದು. ಇಲ್ಲದೆ ಇರೋದನ್ನು ತುಂಬಿಸಿ ನಿಮ್ಮ ಮೇಲೆ ಎತ್ಕಟ್ತಕ್ಕಂಥ ಒಂದು ಸಿಚುವೇಶನ್ ಸಹ ಇಲ್ಲಿ ತುಂಬಾ ನೋಡ್ತಾ ಇದ್ದೇನೆ ನಾನು. ಓಕೆ, ಆದರೆ ನಿಮ್ಮ ಪರ್ಸನ್ ಏನಪ್ಪ ಅಂತಂದರೆ ಇದು ಎಷ್ಟರ ಮಟ್ಟಿಗೆ ಸರಿ, ನಾನು ಇವರ ಮಾತು ಅಂದರೆ ಥರ್ಡ್ ಪರ್ಸನನ್ನು ಮಾತು ಕೇಳಿ ನಿಮ್ಮ ಒಂದು ರಿಲೇಷನ್ಶಿಪ್ನ ನಾನು ಕಳ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಸ್ವಲ್ಪ ಯೋಚನೆ ಮಾಡ್ತಿದ್ದಾರೆ. ಸಿ, ಇವ್ರು ಹೇಳಬೇಕು ಅಂತಂದರೆ ನಿಮ್ಮ ನಿಮ್ಮ ಜೊತೆನೂ ಒಂದು ರೀತಿ ಕಾಂಟ್ಯಾಕ್ಟಲ್ಲಿ ಅವಾಗವಾಗ ಬರ್ತಾ ಇರ್ತಾರೆ, ಮಾತುಕತೆ ಅಂತಕ್ಕಂಥದ್ದು ಮಾಡ್ತಾ ಇರ್ತಾರೆ. ಆ್ಯಂಡ್ ಸಮ್ಟೈಮ್ಸ್ ಇಮಿಡಿಯೇಟಾಗಿ ಬ್ಲಾಕ್ ಮಾಡಿಬಿಡ್ತಾರೆ. ಸೊ ನಿಮಗೆ ಅರ್ಥ ಆಗಲ್ಲ ಯಾಕೆ ಈ ವ್ಯಕ್ತಿ ಸ್ವಲ್ಪ ದಿವಸ ಮಾತಾಡ್ತಾರೆ, ಸ್ವಲ್ಪ ದಿವಸ ಬ್ಲಾಕ್ ಮಾಡ್ತಾರೆ ಅಂತ ಕನ್ಫ್ಯೂಷನಲ್ಲಿ ಎಷ್ಟೋ ಜನ ಇರ್ತೀರಾ, ರೈಟ್? ಯಾಕಂದರೆ ನಿಮ್ಮ ಪರ್ಸನ್ಗೂ ಸಹ ಅದೇ ಥರ ಫೀಲ್ ಆಗ್ತಾ ಇದೆ ಆ್ಯಂಡ್ ಅದೇ ಥರ ಎನರ್ಜೀಸ್ ಇದೆ ನಿಮ್ಮ ಪರ್ಸನ್ಗೆ ಅಂತ ಹೇಳ್ಬೋದು. ಅದೇ ಈ ವ್ಯಕ್ತಿ ಏನಪ್ಪ ಅಂತಂದರೆ ತುಂಬ ಇಮ್ಮೆಚೂರ್ ಆಗಿ ಆಡ್ತಾ ಇದ್ದಾರೆ. ಸಿ, ಇವಾಗ ಒಂದು ಜೀವನದಲ್ಲಿ ಒಂದು ಸಂಗಾತಿ ಯಾಕೆ ನಾವು ಪಡಿತೀವಿ, ಯಾತಕ್ಕೋಸ್ಕರ ಬೇಕು, ನಾನು ಯಾರನ್ನ ನನ್ನ ಬಾಳ ಸಂಗಾತಿಯಾಗಿ ಸ್ವೀಕಾರ ಮಾಡಿದ್ರೆ ನನ್ನ ಜೀವನ ಚೆನ್ನಾಗಿರುತ್ತೆ ಅನ್ನೋದ್ರ ಅರಿವು ಇವರಿಗಿಲ್ಲ. ಸುಮ್ಮನೆ ಏನೋ ಓಕೆ ಇಬ್ಬರು ಇದ್ದಾರೆ, ನಾನು ಇಲ್ಲೂ ಮಾಡ್ತೀನಿ, ನಾನು ಅಲ್ಲೂ ಹೋಗ್ತೀನಿ ಅನ್ನೋ ರೀತಿ ಒಂದು ಮೈಂಡ್ ಸೆಟ್ ಅಂತಕ್ಕಂಥದ್ದನ್ನ ಇಟ್ಕೊಂಡಿದ್ದಾರೆ ಈ ಒಂದು ವ್ಯಕ್ತಿ ಅಲ್ವಾ? ಆದರೆ ಅವ್ರಿಗೆ ಮನವರಿಕೆ ಅಂತಕ್ಕಂಥದ್ದು ಆಗಬೇಕಾಗಿದೆ. ಸುಮ್ಮನೆ ಹುಡುಗಾಟಕ್ಕೆ ಅಥವಾ ಟೈಮ್ ಪಾಸ್ಗೆ ನಾನು ಈ ಥರ ನಡ್ಕೋತೇನೆ, ಒಂಥರ ತುಂಬ ಇಮ್ಮೆಚ್ಯೂರ್ ಬಿಹೇವಿಯರ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅಂದರೆ ತುಂಬ ಇಮ್ಮೆಚ್ಯೂರ್ ಆಗಿ ಡಿಸಿಷನ್ಸ್ ತಗೋತಾ ಇದ್ದಾರೆ ಈ ಒಂದು ಪರ್ಸನ್. ಓಕೆ, ಸೊ ಅದನ್ನು ಇವರು ಬದಲಾಯಿಸ್ಕೋಬೇಕಾಗತ್ತೆ. ಆ್ಯಂಡ್ ಎಷ್ಟೋ ಜನ ಹೇಳಬೇಕು ಅಂದರೆ ತುಂಬ ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಇದು, ತುಂಬ ವರ್ಷಾನುಗಟ್ಲೆಯಿಂದ ಬಂದಿರತಕ್ಕಂಥ ರಿಲೇಷನ್ಶಿಪ್ ನಿಮ್ದಾಗಿರುತ್ತೆ. ಆ್ಯಂಡ್ ನೀವು ಸಹ ವೆಯ್ಟ್ ಮಾಡ್ತಾ ಇದ್ದೀರಾ ಈ ವ್ಯಕ್ತಿಗೋಸ್ಕರ. ಓಕೆ, ಇವರು ಇವತ್ತು ಚೇಂಜ್ ಆಗ್ತಾರೆ, ನಾಳೆ ಚೇಂಜ್ ಆಗ್ಬೋದು, ಕಮಿಟ್ಮೆಂಟ್ ಕೊಡ್ಬೋದು ನಾಳೆ ದಿವಸ ಅನ್ನೋ ಒಂದು ನೀವು ಸಹ ಒಂದು ನಂಬಿಕೆಯಲ್ಲಿ, ಯಾಕಂದರೆ ನಿಮಗೂ ಸಹ ತುಂಬಾ ಒಂದು ಬ್ಯಾಡ್ ಪಾಸ್ಟ್ ಅಂತಕ್ಕಂಥದ್ದಿತ್ತು, ಅದರಿಂದ ನೀವು ಸಹ ಹೊರಗೆ ಬಂದು ಈ ವ್ಯಕ್ತಿಯನ್ನು ನೀವು ತುಂಬಾ ನಂಬಿದ್ದೀರಾ ಅಂತ ಹೇಳ್ಬೋದು. ಆ್ಯಂಡ್ ಈ ವ್ಯಕ್ತಿ ಸಹ ನಿಮ್ಗೆ ಅದೇ ರೀತಿ ಒಂದು ಭರವಸೆಯನ್ನು ಸಹ ಜೀವನದಲ್ಲಿ ತಂದು ಕೊಟ್ಟಿದ್ದಾರೆ. ಆದರೆ ಇವಾಗ ಭರವಸೆಯನ್ನೇ ಅವರು ಮುರಿತಾ ಇದ್ದಾರೆ. ಸೊ ಆ ಒಂದು ಎನರ್ಜೀಸ್ ಇಲ್ಲಿ ಕಾಣಿಸ್ಕೋತಾ ಇದೆ. ನಾನು ಹೇಳ್ದಂಗೆ ನೋಡಿ, ಇಬ್ಬರ ಜೊತೆನೂ ಅವ್ರು ಒಂಥರ ಬ್ಯಾಲೆನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಆದರೆ ಆಗ್ತಾ ಇಲ್ಲ. ಓಕೆ, ಕೆಲವೊಮ್ಮೆ ಅನ್ಸುತ್ತೆ ನೀವು ಹೇಳಿದ ಸರಿ, ಕೆಲವೊಮ್ಮೆ ಅನ್ಸುತ್ತೆ ಅವ್ರು ಹೇಳಿದ ಸರಿ, ಅಥವಾ ಅವ್ರನ್ನ ನಾನು ಫಾಲೋ ಮಾಡಬೇಕಾ ಇವ್ರನ್ನ ಫಾಲೋ ಮಾಡ್ಬೇಕಾ, ಈ ಥರ ಸಿಕ್ಕಾಪಟ್ಟೆ ಎಮೋಷ್ನಲ್ ಕನ್ಫ್ಯೂಷನ್ಸ್ ತುಂಬಾ ಇದೆ ಈ ಒಂದು ವ್ಯಕ್ತಿಗೆ. ಇವರು ಸರಿಯಾದ ನಿರ್ಧಾರವನ್ನು ಆದಷ್ಟು ಬೇಗ ಕೈಗೊಳ್ಳಬೇಕಾಗಿದೆ, ಇಲ್ಲ ಅಂತಂದರೆ ಇವ್ರಿಗೆ ತುಂಬಾ ಪ್ರಾಬ್ಲಮ್ ಆಗ್ತಕ್ಕಂಥದ್ದು ಆಗತ್ತೆ. ಆ್ಯಂಡ್ ಇನ್ನೊಂದು ವಿಚಾರ ಹೇಳಬೇಕು ಅಂತಂದರೆ, ಇವರು ತಮ್ಮ ತಾಯಿಯ ಅಥವಾ ತಮ್ಮ ಒಂದು ಲೈಫಲ್ಲಿ ಇರ್ತಕ್ಕಂತಹ ಒಂದು ಹಿರಿಯ ಮಹಿಳೆಯ ಒಂದು ಸಜೆಷನನ್ನು ತಗೊಳ್ಳೋದ್ರಿಂದ ಇವ್ರಿಗೆ ತುಂಬ ಬೇಗ ಅನುಕೂಲ ಅಂತಕ್ಕಂಥದ್ದು ಆಗುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಸಿ, ನೀವೇನೋ ನಿರ್ಧಾರ ಮಾಡಿದ್ದೀರಾ, ಓಕೆ ಈ ವ್ಯಕ್ತಿ ಇದೇ ಥರ ಇದ್ದರೆ ನಾನು ಯಾವತ್ತಿಗೂ ಈ ವ್ಯಕ್ತಿ ಹಿಂದೆ ಹೋಗಲ್ಲ, ಓಕೆ ನೀವು ದೃಢವಾಗಿದ್ದೀರಾ ಹೇಳಬೇಕು ಅಂದರೆ. ಆದರೆ ಈ ವ್ಯಕ್ತಿ ಮೈಂಡ್ಸೆಟ್ ಆ ಥರ ಅಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಅಂತ, ನನಗೆ ಮತ್ತೆ ಕನ್ಫ್ಯೂಷನ್ಸ್ ಆಗ್ತಾ ಇದೆ. ಸೊ ಈ ಥರ ನಿಮಿಷ ನಿಮಿಷಕ್ಕೂ ಅವರ ಒಂದು ಮೈಂಡ್ ಸೆಟ್ ಅಂತಕ್ಕಂಥದ್ದು ಚೇಂಜ್ ಆಗ್ತಾ ಇದೆ ಇಲ್ಲಿ. ಸೊ ಆ ಥರ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಆದರೆ ಇವರು ಆ ಒಂದು ಭಯ ಪಡದೆ ನನಗಿದು ಬೇಕು ಅನ್ನೋ ಒಂದು ದೃಢ ನಿರ್ಧಾರವನ್ನ, ಯಾರು ನ್ಯಾಯವಾಗಿದ್ದಾರೆ, ನ್ಯಾಯದ ಪರ ಯಾರಿದ್ದಾರೆ ಅನ್ನೋ ಒಂದು ಸಣ್ಣ ಡೆಸಿಷನನ್ನು ಕರೆಕ್ಟಾಗಿ ಇವ್ರ ಲೈಫಲ್ಲಿ ಮಾಡಿದ್ರೆ ತುಂಬಾ ಅದ್ಭುತವಾಗಿ ಇವರ ಲೈಫ್ ಇರುತ್ತೆ ಅಂತಲೇ ಹೇಳ್ಬಹುದು. ಸೊ ಫ್ಯೂಚರ್ ಎನರ್ಜೀಸ್ ನೋಡಿದಾಗ ಒಂದು ಕರ್ಮ ಫಲ ಅಂತಕ್ಕಂಥದ್ದು ಅವ್ರಿಗೆ ಸಿಗ್ತಾ ಇದೆ. ಇದು ನಾನು ಪಾಸಿಟಿವ್ ಆಗು ಹೇಳ್ಬೋದು, ನೆಗೆಟಿವ್ ಕರ್ಮನೂ ಹೇಳ್ಬೋದು. ಯಾಕಂದ್ರೆ ನಮಗೆ ಗೊತ್ತಿರಲ್ಲ ಆ ವ್ಯಕ್ತಿ ಯಾವ ಕರ್ಮ ಮಾಡಿರ್ತಾರೆ ಅಂತ ಅಲ್ವಾ. ಸೊ ಪಾಸಿಟಿವ್ ಮಾಡಿದ್ರೆ ಪಾಸಿಟಿವ್ ಕರ್ಮ ಸಿಗುತ್ತೆ, ನೆಗೆಟಿವ್ ಮಾಡಿದ್ರೆ ನೆಗೆಟಿವ್ ಕರ್ಮ ಅನುಭವಿಸ್ಲೇಬೇಕಾಗತ್ತೆ. ಸೊ ಆ ಕರ್ಮ ಅಂತಕ್ಕಂಥದ್ದು ಇವ್ರಿಗೆ ಸಿಗ್ತಾ ಇದೆ. ಆದ್ರೆ ಈ ಕರ್ಮ ಅಂತಕ್ಕಂಥದ್ದು ಅವ್ರಿಗೆ ಸರಿಯಾದ ದಾರಿಯನ್ನ ತೋರ್ಸೋದಕ್ಕೆ ಬರ್ತಾ ಇರ್ತಕ್ಕಂಥ ಒಂದು ಸಮಯ, ಒಂದು ಕಾಲಘಟ್ಟ ಅಂತ ನಾವು ಹೇಳ್ಬಹುದು. ಸೊ ಇದು ಆದ್ಮೇಲೆ ಈ ಒಂದು ಏನೋ ಪಾಠಗಳನ್ನ ಕಲಿತ ನಂತರ ಆ ವ್ಯಕ್ತಿ ನಿಮ್ಮನ್ನೇ ಬೇಕು, ನೀವೇ ಬೇಕು ಅಂತ ಒಂದು ಪ್ರಪೋಸಲ್ ತರ ಬರುವಂಥ ಒಂದು ಸಾಧ್ಯತೆ ತುಂಬಾನೇ ಕಾಣಿಸ್ಕೋತಾ ಇದೆ. ಅಂದ್ರೆ ಒಂದ್ ರೀತಿ ಬುದ್ಧಿಯನ್ನ ಕಲಿಬೇಕು ಅವರು. ಓಕೆ, ಆ್ಯಂಡ್ ಇವರ ಮೈಂಡಲ್ಲಿ ಇರ್ತಕ್ಕಂಥ ಏನೇ ಕನ್ಫ್ಯೂಷನ್ಸ್, ಇಷ್ಟು ದಿವಸ ಅವ್ರು ಏನು ಹೋರಾಟ ಮಾಡ್ತಾ ಇದ್ರು ಅದರಿಂದ ಈ ಒಂದು ವ್ಯಕ್ತಿ ಹೊರಗಡೆ ಬರ್ತಾರೆ ಅಂತಾನೆ ಹೇಳ್ಬೋದು. ಸೊ ಏನೇ ಒಂದು ಕನ್ಫ್ಯೂಷನ್ಸ್ ಆ್ಯಂಡ್ ಪ್ರಾಕ್ಟಿಕಲ್ ಆಗಿ ಈ ವ್ಯಕ್ತಿ ಯೋಚನೆ ಮಾಡ್ತಿರ್ಲಿಲ್ಲ, ಆದರೆ ಫ್ಯೂಚರಲ್ಲಿ ಒಂದು ಪ್ರಾಕ್ಟಿಕಲ್ ಅಂದರೆ ನನ್ನ ಲೈಫಿಗೆ ಏನು ಬೇಕು, ನಾನು ಏನು ಮಾಡಬೇಕು, ಯಾವ ದಾರಿಯಲ್ಲಿ ನಾನು ನಡೆದ್ರೆ ನನಗೆ ಉತ್ತಮ, ಯಾರು ನನ್ನ ಲೈಫ್ ಪಾರ್ಟ್ನರ್ ಆಗಿ ಬಂದರೆ ನನ್ನ ಲೈಫ್ ಚೆನ್ನಾಗಿರತ್ತೆ, ಯಾರು ನಾಟಕ ಮಾಡ್ತಾ ಇದ್ದಾರೆ, ಪರ್ದೆ ಹಿಂದೆ ಔತಿತ್ಕೊಂಡು ಯಾರು ನಾಟಕ ಮಾಡ್ತಿದ್ದಾರೆ, ಸೊ ಅದು ಇವ್ರಿಗೆ ಒಂದು ಮೈಂಡ್ಗೆ ಗೋಚಾರ ಆಗುತ್ತೆ. ಓಕೆ, ಒಂಥರ ಹೇಳಬೇಕು ಅಂತಾನೆ ಒಂದು ಎನ್ಲೈಟ್ಮೆಂಟ್ ಅಂತಕ್ಕಂಥದ್ದು ಆಗುತ್ತೆ. ಸೊ ಅವಾಗ ಇವ್ರಿಗೆ ಒಂದು ರೀತಿ ಹೇಳಬೇಕು ಅಂದರೆ ಒಂದು ಸೀರಿಯಸ್ನೆಸ್ ಅಂತಕ್ಕಂಥದ್ದು ಲೈಫಲ್ಲಿ ಮುಂದೆ ಬರ್ತಾ ಇದೆ. ಓಕೆ, ಸೊ ನೋಡೋಣ ನಮ್ಮ ಏಂಜಲ್ಸ್ ಯಾವ ಒಂದು ಗೈಡೆನ್ಸ್ ನಿಮಗಾಗಿ ಕೊಡ್ತಾರೆ. ಓಕೆ, ಎರಡು ಕಾರ್ಡ್ ಬಂದಿದೆ ಆ್ಯಕ್ಚುಲಿ. ಸೊ ನಂಬಿಕೆಯನ್ನು ಇಡಿ, ಅನ್ಲೈಕ್ಲಿ ಅಂತ ಬರ್ತಾ ಇದೆ. ಸೊ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಸೊ ನಂಬಿಕೆ ಇಡಿ. ಓಕೆ, ಇನ್ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ ಏಂಜಲ್ಸ್, ದಯವಿಟ್ಟು ತಿಳಿಸ್ಕೊಡಿ. ರಿಕವರಿ ಅಂತಕ್ಕಂಥದ್ದಾಗುತ್ತೆ. ಸೊ ನೀವೇನು ಕಳ್ಕೊಂಡಿದ್ದೀರಾ, ನಿಮ್ಮ ಪ್ರೀತಿ ಅಂತಕ್ಕಂಥದ್ದು ಅದೆಲ್ಲವೂ ಇಲ್ಲಿ ನಿಮಗೆ ಫ್ಯೂಚರಲ್ಲಿ ರಿಕವರ್ ಆಗ್ತಾ ಇದೆ. ನಾನು ಹೇಳ್ದಂಗೆ ಅವರ ಒಂದು ಕರ್ಮ ಏನಿದೆ ಅದು ಅವ್ರಿಗೆ ಖಂಡಿತವಾಗ್ಲೂ ಸಿಗುತ್ತೆ. ಅದು ಸಿಕ್ಕ ನಂತರವೇ ಇವ್ರಿಗೆ ಒಂದು ರಿಯಲೈಸೇಷನ್ ಅಂತಕ್ಕಂಥದ್ದು ಇಲ್ಲಿ ಆಗ್ತಾ ಇದೆ. ಸೊ ಅದ್ಭುತ ಅಂತ ಹೇಳ್ಬೋದು. ಸೊ thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸೊ ಇದಾಗಿತ್ತು ಇವತ್ತಿನ ರೀಡಿಂಗ್ ಗೈಸ್. I hope ನಿಮಗೆ ಕನೆಕ್ಟ್ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ರೆಸೊನೇಟ್ ಆಯಿತು, ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡಬಹುದು. Thank you so much. ಯಾರೆಲ್ಲ ವಿಡಿಯೋವನ್ನು ಇಲ್ಲಿ ತನಕ ತಾಳ್ಮೆಯಿಂದ ನೋಡಿದ್ದೀರಾ, ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ತೆ, ಹರೇ ಕೃಷ್ಣ.